ಹಾಗೆ ಸ್ಕಿನ್ ಕೂಡ ಹಾಗೇನೆ. ನಮ್ಗೆ ಯಾವಾಗ್ಲೂ ಹೇಗ್ ಗೊತ್ತಾಗುತ್ತೆ ಗೊತ್ತಾ, ನಮ್ ಸ್ಕಿನ್ ಹೇಗಿದೆ ಅಂತ ಹೇಳಿ? ನಿಮ್ಗೆ ಏನು ಆರಾಮ್ ಲೈಫು. ಒಂದೊಂದ್ಸಲ ಸಾಕಾಗ್ಬಿಡುತ್ತೆ ಗೈಸ್. ಸೊ ಹಾಯ್, ಹಲೋ, ನಮಸ್ತೆ, welcome back to the channel. Non Chaitra Shetty. ಹೇಗಿದ್ದೀರಾ ಎಲ್ರು? ಹೋಪ್ ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಅನ್ನ ಶುರು ಮಾಡ್ತೀನಿ, ಬನ್ನಿ. ಯಾರಾದ್ರೂ ಮೊದಲಿಗೆ ನನ್ನ ಚಾನಲ್ ಅನ್ನ ನೋಡ್ತಿರೋದಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಏನ್ ಅನ್ಸುತ್ತೆ ಅಂತ ಹೇಳಿ ವಿಡಿಯೋ ನೋಡಿದಾದ್ಮೇಲೆ ಕಮೆಂಟ್ ಮಾಡಿ, ಆಯ್ತಾ? ಸೊ ನೋಡ್ಬೋದು ಗೈಸ್, ನನ್ನ ಹೇರ್ ಒಂಥರ ಅಂದ್ರೆ ಒಂದ್ ಸ್ವಲ್ಪ ಸ್ಮೂತ್ ಅನ್ಸುತ್ತೆ ಅಲ್ವಾ? ನನ್ನ ಹೇರ್ ತುಂಬಾ ಹಳೆ ವ್ಯೂವರ್ಸ್ ಆದ್ರೆ ನಿಮ್ಗೆ ಗೊತ್ತಿರುತ್ತೆ, ಒಂಥರ ಸ್ವಲ್ಪ ತುಂಬಾನೇ ಕರ್ಲಿ ಕರ್ಲಿ ಆಗಿತ್ತಲ್ವಾ? ಸೊ ನಿಜವಾಗ್ಲೂ ಇದೊಂದು ನಾನು ಯೂಸ್ ಮಾಡೋದಕ್ಕೆ ಶುರು ಮಾಡಿದೀನಿ ನೋಡಿ, ಅದ್ರ ಮೇಲೆ ಎಷ್ಟು ಚೆನ್ನಾಗಿ ನಂದು ಹೇರ್ ಸ್ಮೂತ್ ಅಂಡ್ ಶೈನಿ ಆಗಿದೆ ನಂದು. ನಿಜ ಹೇಳ್ಬೇಕು ಅಂದ್ರೆ ನಮಗೆ ಗೊತ್ತಾಗುತ್ತಲ್ವಾ ಯಾವ ತರ ನಮ್ಮ ಹೇರ್ ಗ್ರೋತ್ ಆಗ್ತಾ ಇರ್ಬೋದು, ಅದೆಲ್ಲ ನಮಗೆ ನೋಡಿದ್ರೇನೆ ಗೊತ್ತಾಗುತ್ತೆ ಅಲ್ವಾ? ಹಾಗೇನೆ ಸ್ಕಿನ್ ಕೂಡ ಹಾಗೇನೆ ಎಷ್ಟು ಚೆನ್ನಾಗಿ ಬೌನ್ಸ್ ಬ್ಯಾಕ್ ಅಂತಂದ್ರೆ ಒಂಥರ ಶೈನಿ ಶೈನಿ ಅನ್ನಿಸ್ತಾ ಇದೆ ಅಲ್ವಾ? ನಮ್ಗೆ ಯಾವಾಗ್ಲೂ ಹೇಗ್ ಗೊತ್ತಾಗುತ್ತೆ ಗೊತ್ತಾ, ನಮ್ ಸ್ಕಿನ್ ಹೇಗಿದೆ ಅಂತ ಹೇಳ್ಬಿಟ್ಟು? ಈ ಪೋರ್ಷನ್ ಅಲ್ಲಿ ಅಂಡ್ ಈ ಪೋರ್ಷನ್ ಅಲ್ಲಿ ಅಂಡ್ ಈ ಪೋರ್ಷನ್ ಅಲ್ಲಿ ಗೊತ್ತಾಗ್ಬಿಡುತ್ತೆ ಗೈಸ್, ಅದ್ರದ್ದು ಸ್ಕಿನ್ ಇದು ಒಂಥರ ಹೊಳಪು ಅಂತಾನೆ ಹೇಳ್ಬೋದು. ಸೊ ಇದಕ್ಕೆ ನಾನು ಏನ್ ಯೂಸ್ ಮಾಡಿದ್ದೀನಿ ಅಂತ ಹೇಳಿ ನಾನು ಇವತ್ತಿನ ವಿಡಿಯೋದಲ್ಲಿ ತೋರ್ಸೋದಕ್ಕೆ ಹೋಗೋದಿಲ್ಲ. ಆಲ್ರೆಡಿ ನಂದು ಹಳೆ ವಿಡಿಯೋದಲ್ಲಿ ತೋರಿಸಿದೀನಿ, ಬಟ್ ಇವತ್ತು ಸ್ವಲ್ಪ ಹೇಳ್ಬಿಡ್ತೀನಿ. ಏನು ಇಲ್ಲ, ನಾನು ಮನೆಯಲ್ಲೇ ಬೆಳಿತೀವಲ್ವಾ ಅಲೋವೆರಾ ಜೆಲ್ಲು, ರೀಸೆಂಟ್ಲಿ ಬೇರೆ ಏನು ಕೂಡ ಯೂಸ್ ಮಾಡಿಲ್ಲ, ನೋಡೋಣ ಅಂತ ಹೇಳಿ ಒಂದು ಮಂತ್ ಇಂದ ಯೂಸ್ ಮಾಡ್ತಾನೆ ಇದೀನಿ, ಮಾಡ್ತಾ ಇದೀನಿ. ಎಷ್ಟು ಚೆನ್ನಾಗಿರೋ ರಿಸಲ್ಟ್ ಕೊಟ್ಟಿದೆ ಅಂತಂದ್ರೆ ನನಗೆ ತುಂಬಾ ಖುಷಿ ಆಗುತ್ತೆ. ಅಂಡ್ ತುಂಬಾ ಹೆವಿ ಖರ್ಚು ಮಾಡೋದು ಬೇಕಾಗಿಲ್ಲ ಅಲ್ವಾ, ತುಂಬಾ ಈಸಿ ಆಗುತ್ತೆ. ಖಂಡಿತ ನೀವು ಇದನ್ನ ಟ್ರೈ ಮಾಡಿ ನೋಡಿ ಗೈಸ್. ಅಂಗಡಿಯಿಂದ ತರ್ತೀವಲ್ಲ ಆಲೋವೆರಾ ಜೆಲ್ ಅಲ್ಲ, ಮನೆಯಲ್ಲೇ ನಾವು ಬೆಳೆದಿರುವಂತದ್ದು. ಸ್ವಲ್ಪ ನೋಳಿ ಅಂಶ ಅದರಲ್ಲಿ ಜಾಸ್ತಿ ಇರುತ್ತೆ. ಅಂಡ್ ಅದು ನನ್ನ ಸ್ಕಿನ್ಗೆ ಮತ್ತೆ ಹೇರ್ಗೆ ತುಂಬಾನೇ ನಂಗೆ ಯೂಸ್ಫುಲ್ ಆಗಿದೆ. ಅದಕ್ಕೆ ಒಂದು ಸ್ವಲ್ಪ ಚೆನ್ನಾಗಿ ತೆಗೆದು ಬಿಟ್ಟು ಅದನ್ನ ಅದಕ್ಕೆ ಕೊಕೊನಟ್ ಆಯಿಲ್ ಹಾಕೊಂಡು ಯೂಸ್ ಮಾಡ್ಕೊಳ್ಳಿ. ನಿಜವಾಗ್ಲೂ ಗೈಸ್, ನಿಮ್ಗೆ ಏನಾದ್ರೂ ಪ್ರಾಬ್ಲಮ್ ಇದ್ರೆ ತುಂಬಾ ಚೆನ್ನಾಗಿ ಸೊಲ್ಯೂಷನ್ ಕೊಡುತ್ತೆ. ಅಂಡ್ ಹೋಮ್ ಮೇಡ್ ಇದು ಬೇರೆ ಅಲ್ವಾ, ಹಾಗಾಗಿ ನನ್ನ ಪ್ರಕಾರ ಅಷ್ಟೊಂದು ಸೈಡ್ ಎಫೆಕ್ಟ್ ಏನು ಇರೋದಿಲ್ಲ. ನನಗಂತೂ ಒಂದು ಇಚ್ಚಿಂಗ್ ಕೂಡ ಆಗ್ಲಿಲ್ಲ. ಅಂಡ್ ಮೋರ್ ಓವರ್ ನಾನು ತಾನ್ಯನಿಗೆ ಹೇರ್ ಕೂಡ ಹಾಕಿದೆ, ಅವಳ ಹೇರ್ ಕೂಡ ಹಾಗೆ ತುಂಬಾ ಚೆನ್ನಾಗಿ ಆಗ್ತಾ ಇದೆ, ನಂಗೆ ಖುಷಿ ಆಗ್ತಾ ಇದೆ. ಅದೇ ಮಕ್ಳಿಗೆ ಹಾಕ್ಬೇಕಾದ್ರೆ ಒಂದ್ಸಲ ಸೈಡ್ ಎಫೆಕ್ಟ್ ಏನಾದ್ರು ಆಗುತ್ತಾ ಅಂತ ನೋಡ್ಕೊಂಡು ಹಾಕಿದೆ ಆಯ್ತು ಗೈಸ್. ಯಾ, ಇವತ್ತೇನಪ್ಪಾ ಅಂತಂದ್ರೆ ಇವಾಗ ಅಡ್ಗೆ ಮಾಡೋದಕ್ ಸ್ಟಾರ್ಟ್ ಮಾಡ್ಬೇಕು. ಶ್ರೀಧರ್ಗೆ ರಜೆ ಇದೆ ಇವತ್ತು, ಹಾಗಾಗಿ ಅವರು ಮತ್ತೆ ನನ್ನ ಚಿಕ್ಕ ಮಗಳು ತಕ್ಷು ಇದ್ದಾಳಲ್ಲ, ಅವಳು ಹೋಗಿದ್ದಾಳೆ, ಇವಾಗ ಹೊರಗಡೆ ಹೋಗಿದ್ದಾಳೆ. ಅಷ್ಟ್ರೊಳಗೆ ನಾನು ಇದು ಕಾಳುಗಳೆಲ್ಲ ಇದೆ ಇವತ್ತು ಸ್ವಲ್ಪ, ಸೊ ಅದ್ರದ್ದೆಲ್ಲ ಹಾಕಿ ಒಂದ್ ಸಾರ್ ಮಾಡೋಣ ಅಂತ ಅನ್ಕೊಂಡಿದ್ದೆ. ಕಾಳು ಅಂತಂದ್ರೆ ಮೊಳಕೆ ಏನು ಬರ್ಸ್ಲಿಲ್ಲ, ಜಸ್ಟ್ ಅದನ್ನ ನೆನೆ ಹಾಕಿದ್ದೆ. ನೈಟ್ ನೆನೆ ಹಾಕೋದಕ್ಕೆ ನೆನಪಿರ್ಲಿಲ್ಲ ಇತ್ತು. ಸೊ ಬೆಳಿಗ್ಗೆ ಎದ್ದ ತಕ್ಷಣ ನೆನೆ ಹಾಕೊಂಡೆ. ಯಾವಾಗ್ಲೂ ನಾನ್ ವೆಜ್ ಮಾಡ್ತಾನೆ ಇರ್ತೀವಲ್ವಾ, ಯಾವಾಗ್ಲೂ ಹೆಚ್ಚು ಸಲ ನಮ್ಮ ಮನೆಗೆ ಒಂದೇ ಒಂದ್ ಐಟಮ್ ನಾನ್ ವೆಜ್ ಮಾಡ್ತಾನೆ ಇರೋದು. ಸೊ ಹಂಗಾಗಿ ಇವತ್ತು ಬೇಡ, ನಾನ್ ವೆಜ್ ಬೇಡ ಅಂತ ಹೇಳಿದೀನಿ. ಬಟ್ ಗೊತ್ತಿಲ್ಲ, ಶ್ರೀಧರ್ ಹೊರಗಡೆ ಹೋಗಿದ್ದಾರೆ, ಏನಾದ್ರು ತಗೊಂಡ್ ಬರ್ತಾರೆ. ಅವ್ರಿಗೆ ಸೈಡ್ ಡಿಶ್ಗೆ ಒಂದ್ ಸ್ವಲ್ಪ ನಾನ್ ವೆಜ್ ಏನಾದ್ರು ಇರ್ಲೇಬೇಕು. ಹಂಗಾಗಿ ಅಂಡ್ ನನಗೂ ಕೂಡ ಅಲ್ವಾ. ಸೊ ಬನ್ನಿ, ಇವಾಗ ನಾನು ಸಾರ್ ಮಾಡ್ಕೊಂತೀನಿ. ಸೊ ಇಲ್ಲಿ ಏನಂತಂದ್ರೆ ಗೈಸ್, ನಾನು ಏನ್ ಮಾಡ್ಕೊಂಡಿದ್ದೀನಿ ಅಂತಂದ್ರೆ, ಇದಿದೆಯಲ್ಲ, ಇದ್ರ ಹೆಸರು ಏನ್ ಬರುತ್ತೆ ಇದು, ಒಂದು ಸ್ವಲ್ಪ ಅವಡೆ ಸೋಯಾ ಬೀಜ ಇರುತ್ತಲ್ವಾ ಅದು, ಮತ್ತೆ ಹೆಸರು ಕಾಳು, ಮಸೂರ್ ದಾಲು, ಮತ್ತೆ ದಾಲ್ ಹಾಕೊಂಡಿದ್ದೀನಿ. ಒಂದ್ ಸ್ವಲ್ಪ ಬೇಳೆಯಲ್ಲಿ ಮಸೂರ್ ಬೇಳೆ ಅದೆಲ್ಲ ಹಾಕೊಂಡ್ಬಿಟ್ಟು ಮಿಕ್ಸ್ ಅಪ್ ಮಾಡ್ಕೊಂಡಿದ್ದೀನಿ. ನೋಡ್ಬೋದು ಗೈಸ್, ತುಂಬಾ ಸಖತ್ತಾಗಿರುತ್ತೆ ಮಾತ್ರ ಇದು. ನಾನು ತುಂಬಾ ಸಲ ಮಾಡಿದೀನಿ, ಬೇರೆ ಬೇರೆ ಎಲ್ಲ ಕಾಳುಗಳನ್ನ ಯೂಸ್ ಮಾಡಿ, ಕಾಬೂಲ್ ಕಡ್ಲೆ ಆ ತರ ಎಲ್ಲ ಯೂಸ್ ಮಾಡ್ಕೊಂಡು ಮಾಡಿದೀನಿ. ಈ ತರ ಯೂಸ್ ಮಾಡಿದ್ದು ತೀರಾ ಕಡಿಮೆ, ಬಟ್ ಇದು ಸಖತ್ತಾಗಿ ಬರುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ನೋಡಿ, ಇಷ್ಟೊಂದು ಹಾಕೊಂಡಿದ್ದೀನಿ. ಇವಾಗ ನಾರ್ಮಲ್ ಆಗಿ ನನ್ ಸ್ಟೈಲ್ ಅಲ್ಲಿ ಸಾರ್ ಮಾಡ್ಕೊಂಡು ಹೋಗ್ತೀನಿ ಆಯ್ತಾ. ಅಂಡ್ ನಿಮ್ಮ ಮನೆಯಲ್ಲೆಲ್ಲ ಏನ್ ಸಾರ್ ಮಾಡಿದೀರಾ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಆಯ್ತಾ. ಸಾರ್ ಮಾಡೋದು, ಅಡಿಗೆ ಮಾಡೋದು, ಇದ್ ಬಿಟ್ರೆ ಏನೇನ್ ಕೆಲ್ಸ ಇರುತ್ತೆ ನಮ್ಗೆ? ತುಂಬಾ ಜನ ಹೇಳೋದಿದೆ ಅಲ್ವಾ ಗೈಸ್, ನಿಮ್ಗೆ ಏನು ಆರಾಮ್ ಲೈಫು, ಮನೇಲಿ ಇರ್ತೀರಾ, ಅಡ್ಗೆ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿರುತ್ತೆ, ನಮ್ ತರ ನಿಮ್ಗೇನ್ ಕಷ್ಟವಾ ಹೊರಗಡೆ ಹೋಗಿ ಕೆಲ್ಸ ಮಾಡ್ಬೇಕು ಕೆಲ್ಸ ಮಾಡ್ಬೇಕು ಅಂತ ಹೇಳಿ. ಬಟ್ ಹಾಗೆ ಹೇಳುವಾಗ ನಾನು ಎಲ್ಲರ ಹತ್ರನು ಹೆಚ್ಚಿಗೆ ನಾನು ಅದನ್ನೇ ಹೇಳ್ತೀನಿ ಗೈಸ್, ಏನಂತಂದ್ರೆ ಹೌದು ನಿಮಗೆ ಮಾತ್ರ ಕಷ್ಟ ಇರುತ್ತೆ, ನಮ್ಗೇನು ಇರೋದಿಲ್ವಾ ಅಂತ ಹೇಳಿ. ಮಕ್ಕಳನ್ನ ಹಾಕೊಂಡ್ಬಿಟ್ಟು ಅದು ಇದು ಕೆಲಸ ಮಾಡ್ಕೊಂಡ್ಬಿಟ್ಟು ನಮ್ಮನ್ನ ನಾವು ನೋಡ್ಕೊಂಡು ಫ್ಯಾಮಿಲಿನ ನೋಡ್ಕೊಂಡು ಅದೆಲ್ಲ ಮಾಡ್ಕೊಳ್ಳೋದು ಎಷ್ಟೊಂದು ಕಷ್ಟ ಇರುತ್ತೆ ಅಲ್ವಾ. ಯಾರಾದ್ರೂ ಆತರ ಇನ್ನೊಂದ್ಸಲ ಹೇಳಿ ಮತ್ತೆ ಸರಿಯಾಗಿ ನಾವೆಲ್ಲ ಕ್ಲಾಸ್ ತಗೊಳ್ಳೋಣ ಆಯ್ತಾ. ಹಾಯ್ ಮಾಡಿ ಒಂದು
ಹಾಯ್.
ಸೊ ಎಸ್ ಗೈಸ್, ನೋಡ್ಬೋದು ನಾನ್ ಇಲ್ಲಿ ಮನೆಯಲ್ಲಿ ಸಾರ್ ಮಾಡೋ ಕೊಟ್ಟಿದ್ದೆ ನೋಡಿ, ಹೊರಗಡೆಯಿಂದ ಎಲ್ಲ ತಗೊಂಬಂದಿದ್ದಾರೆ ಇವಾಗ.
ಎಲ್ಲ ತಕೊಂಡೋಗಿ ವಾಪಸ್ ಕೊಟ್ಟು ಬರುವ ಈಗ. ಸಾರ್ ಮಾಡ್, ಸಾರ್ ಮಾಡ್.
ಮತ್ತೆ ಇದೆಲ್ಲ
ಇದು ವಾಪಸ್ ಕೊಟ್ಟು ಬರುವ.
ಸೊ ಇಲ್ಲಿ ನಾನು ಏನ್ ಮಾಡ್ಕೊಂಡಿದೀನಿ ಅಂತಂದ್ರೆ, ಅದೇ ಅದೆಲ್ಲ ಹಾಕ್ಬಿಟ್ಟು ನೀರ್ ಹಾಕಿ ಉಪ್ಪು ಹಾಕಿ ಈ ರೀತಿ ಒಂದು ಚಕ್ಕೆ ಹಾಕೊಂತೀನಿ. ಯಾಕಂತಂದ್ರೆ ಚಕ್ಕೆ ಹಾಕಿದ್ರೆ ಅದ್ರ ಸ್ಮೆಲ್ ಇದೆಲ್ಲ ಸಖತ್ತಾಗಿ ಬರುತ್ತೆ ಅಂತ ಹೇಳಿ. ಓ ಹೌದಾ, ಗೊತ್ತೈತೆ, ನೀರ್ ಬೇಕಾ? ಸೊ ಇಲ್ಲಿ ನೋಡ್ಬೋದು ಒಂದ್ ಸ್ವಲ್ಪ ಕೋಕೋನಟ್ ಆಯಿಲ್ ಹಾಕೊಂಡಿದ್ದೀನಿ. ಹಾಗೇನೆ ಇಲ್ಲಿ ನೋಡ್ಬೋದು ಒಂದ್ ಸ್ವಲ್ಪ ಸ್ವಲ್ಪ ಒಂದ್ ಅರ್ಧ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಬೀಜನ ಹಾಕೊಂಡಿದ್ದೀನಿ. ಕಾಲ್ ಸ್ಪೂನ್ ಅಲ್ಲ, ಕಾಲ್ ಸ್ಪೂನ್ ಆಗುವಷ್ಟು ಮತ್ತೆ ಒಂದ್ ಸ್ವಲ್ಪ ಜೀರಿಗೆನ ಹಾಕೊಂಡಿದ್ದೀನಿ. ನಾನು ಇದೇನಪ್ಪಾ ಅಂತಂದ್ರೆ ಜೊತೆಲೆ ಈ ಮೆಣಸನ್ನ ಹಾಕೊಂಡ್ಬಿಟ್ಟು ರೋಸ್ಟ್ ಮಾಡ್ಕೊಂತೀನಿ. ಈಗ ನೋಡ್ಬೋದು ಒಂದಿಷ್ಟೇ ಇಷ್ಟು ಮೆತ್ತೆ ಹಾಕೊಂಡಿದ್ದೀನಿ. ಮೆತ್ತೆ ಜಾಸ್ತಿ ಹಾಕೊಂಡ್ರೆ ನೋಳಿ ತರ ಆಗತ್ತೆ. ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಇಲ್ಲಿ ನಾನು ಇಲ್ಲಿ ನೋಡ್ಬೋದು ಒಂದು ಟೊಮೆಟೊನ ಕಟ್ ಮಾಡಿ ಹಾಕೊಂಡಿದ್ದೀನಿ. ಹಾಗೆ ಒಂದು 3 ಗೋಡಂಬಿಯನ್ನ ಹಾಕ್ತಾ ಇದ್ದೀನಿ. ಗೋಡಂಬಿ ಹಾಕಿದ್ರೆ ಏನಂತಂದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗೆ ಇಲ್ಲಿ ನೋಡ್ಬೋದು ಒಂದೆರಡು ಬೆಳ್ಳುಳ್ಳಿಯನ್ನ ಹಾಕ್ತಾ ಇದ್ದೀನಿ. ಸೊ ಒಂದ್ ಸ್ವಲ್ಪ ಶುಂಠಿ ಹಾಕ್ತಾ ಇದ್ದೀನಿ. ಹಾಗೇನೆ ಇಲ್ಲಿ ನೋಡ್ಬೋದು ಒಂದು ಅರ್ಧ ಆನಿಯನ್ ಇರ್ಬೋದು, ಅರ್ಧ ನೀರುಳ್ಳಿಯನ್ನ ಹಾಕ್ತಾ ಇದ್ದೀನಿ. ಹಾಗೇನೆ ಒಂದ್ ಸ್ವಲ್ಪ ಕಾಯಿ ಹಾಕೊಂತ ಇದ್ದೀನಿ. ಕಾಯಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಂಗಾಗಿ ಸೊ ಆಮೇಲೆ ಹೊರದಿದ್ದೀನಲ್ಲ, ಒಲಿದೆಲ್ಲ, ಅದನ್ನೆಲ್ಲ ಹಾಕೊಂಡ್ಬಿಟ್ಟು ಕಡಿತೀನಿ. ಯಾ ಗೈಸ್, ಇವಾಗ ಜಸ್ಟ್ ಕುಕ್ಕರ್ ಅಲ್ಲಿ ಕೂಗಿಸ್ಕೊಂಡೆ. ನಾನು 7 ಹಾಕೊಂಡ್ರೆ 8 ಹಾಕೊಂಡ್ರೆ ನೆನ್ಪಿರಲ್ಲ. ಹಸ್ಬೆಂಡ್ ಅದೇ ಹೇಳ್ತಾ ಇದ್ದೆ, ಇವಾಗ ಮುಂಚೆ ಎಲ್ಲ ಹೆಲ್ಪ್ ಮಾಡೋದಕ್ ಬರ್ತಾ ಇದ್ರು, ಇವಾಗ ಬರ್ತಾ ಇಲ್ಲ, ದೃಷ್ಟಿ ಆಗಿದೆ ಅಂತ ಹೇಳ್ಬಿಟ್ಟು. ಸಾಂಬಾರ್ ಮಾಡೋದಕ್ ಬರ್ಬೇಕಾ ಅಂತ ಕೇಳ್ತಾ ಇದ್ರು. ಇಲ್ಲ, ನೀವು ಸಾಂಬಾರ್ ಮಾಡೋದಕ್ಕಲ್ಲ, ಜಸ್ಟ್ ಒಂದ್ ಸ್ವಲ್ಪ ಹೊರಗಡೆ ನಾವು ವರ್ಕ್ ಮಾಡ್ಬೇಕಾದ್ರೆ ಜಸ್ಟ್ ಅಡಿಗೆ ಮನೆಗೆ ಬಂದು ಆಚೆ ಈಚೆ ಹೋದ್ರು ಸಾಕು ಅಲ್ವಾ ಗೈಸ್? ನಮ್ಗೆ ಖುಷಿ ಆಗುತ್ತೆ. ಬಂದು ನಮ್ಗೆ ಅದೇ ಹೆಲ್ಪ್ ಮಾಡಿ ಇದೇ ಹೆಲ್ಪ್ ಮಾಡಿ ಅಂತ ಏನು ನಾವ್ ಹೇಳಲ್ಲ, ಒಂದ್ ಸ್ವಲ್ಪ ಏನಾದ್ರೂ ಹೆಲ್ಪ್ ಮಾಡಿ ಅಂತ ಹೇಳಿ ಅಲ್ವಾ. ಇವಾಗ ಬರ್ತಾ ಇಲ್ಲ, ಅವ್ರಿಗೆ ದೃಷ್ಟಿ ಆಗಿದೆ. ನಾನು ಆಲ್ಮೋಸ್ಟ್ ತುಂಬಾ ಹೆಲ್ಪ್ ಮಾಡ್ತಾರೆ ಹೆಲ್ಪ್ ಮಾಡ್ತಾರೆ ಅಂತ ಹೇಳ್ತಾ ಇರ್ತೀನಲ್ವಾ, ಹಾಗಾಗಿ ಇವಾಗ ದೃಷ್ಟಿ ಆಗಿದೆ. ದೃಷ್ಟಿ ತೆಗೆದು ಬಿಟ್ಟು ಇನ್ ವರ್ಕ್ ಮಾಡೋದಕ್ಕೆ ಬನ್ನಿ ಅಂತ ಹೇಳ್ಬೇಕು. ಹಾಗೇನೆ ಇಲ್ಲಿ ನೋಡ್ಬೋದು, ನಮ್ ಈಬೋರು ವಾಕ್ ಮಾಡ್ತಾ ಇದ್ದಾರೆ. ಅವ್ರಷ್ಟಕ್ಕೆ ಅವ್ರು ಮಾಡ್ತಾರೆ, ಏನು ಪ್ರಾಬ್ಲಮ್ ಇಲ್ಲ. ಪಾಪ ಅಂದ್ರೆ ಪಾಪ, ತುಂಬಾ ಒಳ್ಳೆಯವರು. ತುಂಬಾ ಜನ ನನ್ನ ಕೇಳ್ತೀರಲ್ವಾ ಏನಂತಂದ್ರೆ ನಿಮ್ ಮಕ್ಕಳು ಅಂತಂದ್ರೆ ನೋಡಿ ಇವಾಗ ಎಷ್ಟು ಹಠ ಮಾಡ್ತಾರೆ ಅಂತ ಹೇಳಿ. ಹಠ ಕೂಡ ಮಾಡ್ತಾರೆ. ಏನಕ್ ನಿಂಗ್ ಹಠ ಬಂದೀಗ? ಎಂತ ಬೇಕು ನಿಂಗೀಗ? ನೋಡಿ ಗೈಸ್, ಉದ್ದ ಪ್ಯಾಂಟ್ ಬೇಕಂತೆ. ಆಯ್ತಾಯ್ತು, ಡೇ ಬೈ ಡೇ ಉದ್ದ ಆಗ್ತಲ್ಲಲ್ವಾ ಇವಳು, ಇವಳಿಗೆ ಉದ್ದ ಪ್ಯಾಂಟ್ ಬೇಕಂತೆ ಗೈಸ್. ಅಂದ್ರೆ ಈ ಚಿಕ್ಕ ಪ್ಯಾಂಟ್ ಹಾಕದೇ ಇಲ್ಲ ಗೈಸ್. ಆ ಚಿಕ್ಕ ಮಗು ಇರೋದ್ರಿಂದ ಹಾ ಪರವಾಗಿಲ್ಲ, ಅವಳಿಗೇನೋ ಕೊಟ್ಬಿಡ್ಬೋದು, ಏನೋ ಒಂದ್ ಆಗತ್ತೆ. ಇಲ್ಲಾಂದ್ರೆ ತುಂಬಾನೇ ಕಷ್ಟ. ಪ್ಯಾಂಟ್ ಉದ್ದ ಹಾಕು ಉದ್ದ ಹಾಕು ಅಂತ ಹೇಳಿ. ಇವ್ರದ್ದು ಇವಾಗ ಏನ್ ಕಿತಾಪತಿ ಆಗ್ತಾ ಇದೆ ಗೊತ್ತಾ? ಇವರಿಗೆ ತಿನ್ನೋದೇ ಆಲೋಚನೆ, ಗೋಡಂಬಿ ಕೊಡು, ಆಪಲ್ ಕೊಡು, ಇದೇ ಗೈಸ್. ಇವಳಿಗೊಂದು ಹೊಟ್ಟೆ ತುಂಬಿಸಿ ಬಿಟ್ರೆ ಅವಳು ಅಷ್ಟಕ್ಕೆ ಇವಳು ಸುಮ್ನೆ ಆಟ ಆಡ್ತಾ ಇರ್ತಾಳೆ. ಅವಳಿಗೆ ಪ್ಯಾಂಟ್ ಗಿಡ್ಡ ಆಯ್ತಂತೆ. ಇವಳಿಗೀಗ ಇವಳಿಗೆಲ್ಲ ಪ್ರಾಬ್ಲಮ್ ಇಲ್ಲ, ಹಾಗೇನಿಲ್ಲ. ಅವಳಿಗೆ ತಿನ್ನೋದಕ್ಕೆ ಏನಾದ್ರು ಕೊಟ್ಬಿಟ್ರೆ ಅವಳು ಹ್ಯಾಪಿ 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 ಕಿಡ್ ಅಂತಾರಲ್ಲ ಹಾಗೆ. ಅಂದ್ರೆ ಮಾಮೂಲಿ ನಾನೇನಪ್ಪಾ ಅಂತಂದ್ರೆ ಡ್ರೈ ಫ್ರೂಟ್ಸ್ ಏನಾದ್ರು ಇದ್ರೆ ಒಂದು ಕೊಟ್ಟು ಬಿಡ್ತೀನಿ ಅವ್ರಿಗೆ. ಮತ್ತೆ ನನ್ ಲಕ್ಷ್ಮಿ ಬೇಕಾ? ತಕೋ ಈಗ, ಹಿಡ್ಕೊಂಡು ಹಠ ಮಾಡ, ಅಡ್ಡಿಲ್ಲ. ಈಗ ಹಿಡ್ಕೊಂಡು ಹಂಗೆ ಸಿಟ್ ಮಾಡ್ತಾರೆ. ಈಗ ಒಂದೊಂದ್ಸಲ ಸಾಕಾಗ್ಬಿಡುತ್ತೆ ಗೈಸ್, ಸಿಕ್ಕಾಪಟ್ಟೆ ಗಲಾಟೆ ಗಲಾಟೆ ಗಲಾಟೆ.
ಎತ್ತಿ ಆಚೆ ಬಿಸಾಕುದಾ?
ಫಸ್ಟ್ಗೆ ನಾನಿಲ್ಲಿ ಕೋಕೋನಟ್ ಆಯಿಲ್ ಹಾಕೊಂತ ಇದ್ದೀನಿ. ಹಾಗೇನೆ ಒಂದ್ ಸ್ವಲ್ಪ ಬೇವಿನ ಎಲೆ ಹಾಕೊಂತ ಇದ್ದೀನಿ.
ಹಾಗೇನೆ ಇಲ್ಲಿ ಜೀರಿಗೆ ಹಾಕೊಂತ ಇದ್ದೀನಿ. ಸಾಸಿವೆ ನೋಡ್ಬೋದು, ಸ್ಟಾರ್ಟಿಂಗ್ ಹಾಕೊಬೇಕು, ನಾನೆಲ್ಲ ಮಿಡ್ಲಲ್ಲಿ ಹಾಕೊಂತ ಇದ್ದೀನಿ. ಹಾಗೇನೆ ಒಂದ್ ಸ್ವಲ್ಪ ಹಿಂಗ್ ಹಾಕೊಂತ ಇದ್ದೀನಿ. ಆನಿಯನ್ ಹಾಕೊಂತ ಇದ್ದೀನಿ. ಆಕ್ಚುಲಿ ನಾನು ಟೊಮೆಟೊ ಹಾಕೊಂಡಿಲ್ಲ, ಯಾಕಂತಂದ್ರೆ ನಾನು ಕಡಿಲಿಕ್ಕೆ ಹಾಕಿದ್ದೀನಲ್ವಾ, ಹಾಗಾಗಿ. ಇವಾಗ ನೋಡ್ಬೋದು ನಂದು ಎಲ್ಲ ಚೆನ್ನಾಗಿ ಬೆಂದ್ಕೊಂಡಿದೆ. ಸೊ ನಾನು ಅದನ್ನ ಈ ರೀತಿ ಅರ್ತಲಿಕ್ಕೆ ಬಿಟ್ಟಿದ್ದೆ, ಅಂದ್ರೆ ನೀರೆಲ್ಲ ಸಪರೇಟ್ ಮಾಡಿದೀನಿ. ಸೊ ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ ನೀರ್ ಹಾಕೋದು, ಹಾಗಾಗಿ. ಇವಾಗ ನೋಡ್ಬೋದು ಗೈಸ್, ಇದು ಕರ್ದಿರುವಂತ ಮಸಾಲೆನ ಹಾಕೊಂತ ಇದ್ದೀನಿ. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗ್ಲಿ. ಇದಕ್ಕೆ ತರಕಾರಿ ಬೇಕಂತಂದ್ರೆ ತರಕಾರಿ ಹಾಕೊಬಹುದು, ಚೆನ್ನಾಗಾಗತ್ತೆ.
Hey.
So S guys, ಇವಾಗ ಅವಾಗ ನಾನು ಅಷ್ಟು ಹೇಳ್ದೆ ಅಲ್ಲ, ಹಾಗಾಗಿ ನೋಡಿ ಎಂತ ಜ್ಯೂಸ್ ಇದೆ, ಆರೆಂಜ್ ಜ್ಯೂಸ್ ಮಾಡ್ಕೊಂಡು ಹಸ್ಬೆಂಡು ತಂದು ಕಟ್ಟಿದ್ದಾರೆ. ಸೊ ಮಕ್ಕಳು ಕುಡ್ದಾಯ್ತು, ಆದ್ರೂ ನೋಡಿ ಗೈಸ್, ಇವಾಗ ಇನ್ನೂ ಬೇಕು ಬೇಕು ಅಂತ ಹೇಳಿ ನೋಡಿ, ಇದು ಬೇಕಂತ ಹೇಳಿ ಇಲ್ಲಿ ನೋಡಿ ಇಬ್ರು ಕೂಡ. ಓ, ನಾನು ಒಂದ್ ಸ್ವಲ್ಪ ಕೊಟ್ಟು ಟೇಸ್ಟ್ ಮಾಡ್ತೀನಿ.
ಬೇಕು.
ವಾವ್, ಫ್ರೆಶ್ ಆಗಿ ಹಣ್ಣಿನ ಜ್ಯೂಸ್ ಕುಡಿದಂತಂದ್ರೆ ಏನೋ ಒಂಥರ ಚೆನ್ನಾಗಿರುತ್ತೆ ಅಲ್ವಾ ಗೈಸ್? ನಂಗೆ ಫ್ರೆಶ್ ಆಗಿ ಈ ತರ ಹಣ್ಣಿನ ಜ್ಯೂಸು. ಇದಕ್ಕೆ ಐಸ್ ಹಾಕಲ್ಲ ನೀವಲ್ಲ ಹೋಯ್? ಒಂದೊಂದು ಬೈ ಅಷ್ಟೇ, ಮತ್ತೆ ಕೇಳ್ಬೇಡಿ. ವಾವ್ ಗೈಸ್, ಎಷ್ಟು ಚೆನ್ನಾಗಿತ್ತು ಗೊತ್ತಾ?
Seperti itu tolong kasih tahu kepada
S guys, ನಮ್ದು ಇವಾಗ ಊಟಕ್ಕೆ ಶುರು ಆಯ್ತು. ಮಕ್ಕಳೆಲ್ಲ ಊಟ ಮಾಡ್ತಾ ಇದ್ದಾರೆ, ನಾನು ಕೂಡ ಬಂದೆ. ಸೊ ಏನೆಲ್ಲ ಸ್ಪೆಷಲ್ ಇದೆ ಅಂತ ತೋರಿಸ್ತೀನಿ.
Itu udah baik, baik, baik.
So ಇಲ್ಲಿ ನೋಡ್ಬೋದು ಗೈಸ್, ಇದು ಹಸಿ ಮೆಣಸಿಂದ ಮಾಡಿರುವಂಥದ್ದು. ಆ್ಯಂಡ್ ಶ್ರೀಧರ್ ಬರ್ಬೇಕಾದ್ರೆ ಇದೊಂದು ತಂದ್ರು ಅಂದ್ರಲ್ಲ, ಅದೇ ಇದು. ಆ್ಯಂಡ್ ಇದು ಕೂಡ ಹಾಗೆ ಸೊಪ್ಪು ಮತ್ತೆ ಇಲ್ಲಿ ನೋಡ್ಬೋದು ಚಿಕ್ಕ ಚಿಕ್ಕ ಒಣ ಮೀನಿರುತ್ತಲ್ಲ ಅದು. ಆ್ಯಂಡ್ ಇದು ನಾನು ಮಾಡಿರುವಂಥ ಸಾರು, ಸಿಕ್ಕಾಪಟ್ಟೆ ಸಖತ್ತಾಗಿ ಬಂದಿದೆ. ಆ್ಯಂಡ್ ಸ್ವಲ್ಪ ಅನ್ನ. ಇವಾಗ ಬ್ಯಾಟಿಂಗ್ ಶುರು ಮಾಡಿ. ಸೊ ಎಸ್, ಇಲ್ಲಿದ್ದು ಅಡುಗೆ ಯಾವಾಗಲೂ ಚೆನ್ನಾಗಿರುತ್ತೆ ಅಂತ ಹೇಳ್ತೀವಲ್ವಾ, ಹಾಗೆ. ಮತ್ತೆ ಎಲ್ಲ ಊಟ ಮಾಡ್ಲಿಕ್ಕೆ ಕೂತ್ಕೊಳ್ಳಿದ್ದು, ಅವರೆಲ್ಲ ಕೆಳಗಡೆ ಇದ್ದಾರೆ. ಆ್ಯಂಡ್ ಇವು ಕೂಡ ಊಟ ಮಾಡ್ತಾ ಇದ್ದಾರೆ.
Hari Gunda Babu.
ಹಾಗೇನೆ ಟೈಮ್ ಆಗ್ತಾ ಬಂತು, ಮಕ್ಕಳು ಕೂಡ ನಿದ್ದೆ ಮಾಡೋದು. ತಕ್ಷಿ ತುಂಬ ನಿದ್ದೆ ಬರ್ತಾ ಇದೆ ಅಂತೆ, ನಾನೇ ಹೋಗಿ ಪಪ್ಪನ ಜೊತೆ ಹೋಗು ಅಂತ ಹೇಳಿ ಕಳಿಸ್ಕೊಟ್ಟೆ. ರಾಗ ಮಾಡಿ ಮಲ್ಸಿ ಅಂತ ಹೇಳಿ. ಈಬು ಯಾವಾಗಲೂ ಹೀಗೆ ಮಾಡಿ ಮಲ್ಸ್ಕೊಟ್ಟು ಹೋಗ್ತಾರೆ ನನಗೆ. ಹಂಗಾಗಿ ಅವಳಿಗೆ ತುಂಬ ಖುಷಿ ಆಗುತ್ತೆ, ನಿದ್ದೆ ಕೂಡ ಬರುತ್ತೆ. ಓಕೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಧನ್ಯವಾದಗಳು.